ನಾಳೆ ದೊಡ್ಡ ಮನೆಯ ಕುಡಿ ಜೂನಿಯರ್ ಪವರ್ ಸ್ಟಾರ್ ಎಂದೇ ಖ್ಯಾತಿಯಾಗಿರುವ ಯುವ ರಾಜ್ಕುಮಾರ್ ಅವರ ಮೂವಿ ರಿಲೀಸ್ ಆಗ್ತಾ ಇದೆ. ತುಂಬ ಕಟೌಟ್ಗಳು ಹಾಕಿದ್ದೀವಿ ಗುಂಡ್ಲುಪೇಟೆಯಲ್ಲಿ, ಸೂರ್ಯ ಚಿತ್ರಮಂದಿರದಲ್ಲಿ. ಈ ಫಿಲಮ್ ನಾನು ಸುಮಾರು ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೋ, ಸುಮಾರು ದಿನ ನಂತರ ಇವಾಗ ಬಂದಿದೆ. ತುಂಬ ಹಬ್ಬ ಮಾಡ್ತೀವಿ, ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಿದ್ದೀನಿ ಅಷ್ಟೇ. ದೊಡ್ಡ ಮನೆ ಅಂದಮೇಲೆ ಒಂದು ಕುಟುಂಬ ಸಮೇತ ನೋಡೋವಂಥ ಚಿತ್ರನೇ ಮಾಡೋದವರು. ಇದೊಂದು ಚಿತ್ರ ಮೈಲಿಗಲ್ಲಾಗಲಿ ಅಂತ ಕೇಳ್ಕೊತಿದ್ದೀನಿ ಅಷ್ಟೇ. ಮಿಸ್ ಮಾಡ್ಕೋಬೇಡಿ, ಕುಟುಂಬ ಸಮೇತ ಬಂದು ಥಿಯೇಟರ್ಗೆ ಬಂದು ನೋಡಿ.
ಬಾಸ್.